ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ.ಎಚ್. ನಾರಾಯಣಸ್ವಾಮಿ, ವೀಕ್ಷಕ ಕನ್ನಡ ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ನಮ್ಮ ಕನ್ನಡದಲ್ಲಿ ಅನೇಕ ನಿಸರ್ಗ ತಾಣಗಳನ್ನು ಕಾಣಬಹುದು ನಾವು. ಅದರಲ್ಲಿ ಕೋಟೆನಾಡು ಅನ್ನಿಸ್ಕೊಂಡಿರ್ತಕ್ಕಂಥ ನಮ್ಮ ಚಿತ್ರದುರ್ಗದಲ್ಲಿಯೂ ಸಹ ಒಂದು ನಿಸರ್ಗ ಧಾಮ ಇದೆ. ಅದು ಕೆಲವರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಅದೇ ಜೋಗಿ ಮಟ್ಟಿ ನಿಸರ್ಗಧಾಮ. ಜೋಗಿ ಮಟ್ಟಿ ಅಂತ ಹೆಸರು ಯಾಕಪ್ಪ ಬಂದಿದೆ ಅಂದರೆ, ಈ ಹಿಂದೆ ಒಬ್ಬರು ಜೋಗಿ ಇಲ್ಲಿ ತಪಸ್ಸು ಮಾಡಿದಂಥ ಇತಿಹಾಸ ಇದೆ ಇಲ್ಲಿ. ಈಗಲೂ ಸಹ ಆ ಕುರುಹು ಅಲ್ಲಿ ಕಂಡುಬರುತ್ತೆ. ಈ ಜೋಗಿ ಮಟ್ಟಿ ನಿಸರ್ಗಧಾಮಕ್ಕೆ ಹೋದರೆ, ಅಂದರೆ ಇದು ನವೆಂಬರ್ ತಿಂಗಳು, ಮುಂದೆ ಬರೋದು ಡಿಸೆಂಬರ್ ತಿಂಗಳು. ಇದು ಒಳ್ಳೆ ಇಬ್ಬನಿ ಬೀಳ್ತಕ್ಕಂಥ ತಿಂಗಳುಗಳಿವು. ನೀವು ಬೆಳಗ್ಗೆ 6 ಗಂಟೆ 6:30ಗೆ ಅಲ್ಲಿ ಹೋದರೆ ನಾವು ಸ್ವರ್ಗಕ್ಕೆ ಬಂದಷ್ಟೇ ಖುಷಿಯನ್ನು ತರುತ್ತೆ ಅಲ್ಲಿ. ಅಷ್ಟರ ಮಟ್ಟಿಗೆ ಅಲ್ಲಿ ಮಂಜು ಕೌತ್ಕೊಂಡಿರ್ತದೆ. 7-8 ಗಂಟೆ ಆದರೂ ಸೂರ್ಯನ ಮುಖನೇ ಕಾಣೋದಿಲ್ಲ ಅಲ್ಲಿ, ಮತ್ತು ಅಷ್ಟು ಚಳಿನೂ ಕಾಣೋದಿಲ್ಲ ಅಲ್ಲಿ. ಇಲ್ಲಿ ಭಾನುವಾರ ಆದರೆ ಭಾಳ ಜನ ಪ್ರವಾಸಿಗರು ಬರ್ತಾರೆ, ಬೇರೆ ದಿನಗಳಲ್ಲಿ ಕಮ್ಮಿ. ಯಾಕಂದರೆ ಡ್ಯೂಟಿಗೆ ಹೋಗೋರು, ಸರ್ಕಾರಿ ನೌಕರರಿಗೆ ಬರೋಕ್ಕೆ ಆಗೋದಿಲ್ಲ. ಈ ನಿಸರ್ಗಧಾಮಕ್ಕೆ ಹೊರ ರಾಜ್ಯದಿಂದಲೂ ಬರ್ತಕ್ಕಂಥ ಪ್ರವಾಸಿಗರನ್ನು ಕಂಡು ಬರ್ತಾರೆ ಇಲ್ಲಿ. ಇಲ್ಲಿ ಒಂದು ವಸತಿ ಗೃಹವೂ ಇದೆ ನೋಡಿ. ಇಲ್ಲಿಗೆ ಬರ್ತಕ್ಕಂಥ ಜನಗಳಿಗೆ ಒಂದು ಮನಸ್ಸಿಗೆ ನೋವುಂಟು ಮಾಡೋದೇನಪ್ಪ ಅಂದರೆ, ಚಿತ್ರದುರ್ಗದಿಂದ ಏನು ಆಡುಮಲ್ಲೇಶ್ವರಕ್ಕೆ ಕ್ರಾಸ್ ಆಗ್ತಾರೆ ಅಲ್ಲೇ ತನಕನ್ನ, ಅದರಿಂದ ಮುಂದೆ 1 ಕಿಲೋಮೀಟರ್ ತನಕನ್ನ ರಸ್ತೆ ಭಾಳ ಚೆನ್ನಾಗಿ ಕಂಡುಬರುತ್ತೆ. ಅದು ಏನು 30 ಫೀಟ್ ರೋಡ್ ಏನಲ್ಲ, 30 ಉದ್ದ ಅಗಲ ಇರೋದು ರಸ್ತೆ ಏನಲ್ಲ, ಚಿಕ್ಕ ರಸ್ತೆನೇನೆ. ಅದು ಬರ್ತಾ ಬರ್ತಾ ಒಂದು 6ರಿಂದ 7 ಕಿಲೋಮೀಟ್ರ್ವರೆಗೆ ನಿಜಕ್ಕೂ ಅದನ್ನು ರಸ್ತೆಯಲ್ಲಿ ಹೋಗ್ತಕ್ಕಂಥ ವಾಹನ ಸವಾರರು ಅನುಭವಿಸ್ತಕ್ಕಂಥ ವ್ಯಥೆ ನೋವು ಅವರಿಗೆ ಗೊತ್ತು. ಆ ರಸ್ತೆಯನ್ನು ಒಮ್ಮೆ ಈ ಚಿತ್ರದುರ್ಗದ ರಾಜಕಾರಣಿಗಳು, ಆಡಳಿತ ಪಕ್ಷದವರಾಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು, ಕಣ್ಣಾರ ಕಾಣ್ಬೋದಾಗಿದೆ. ಏಕೆ ಈ ರಸ್ತೆಗೆ ಮುಕ್ತಿ ಸಿಕ್ಕಿಲ್ಲ? ಸಿಮೆಂಟ್ ಆಗಿರ್ಬೋದು ಅಥವಾ ಡಾಂಬರೀಕರಣ ಆಗಿರ್ಬೋದು, ಯಾಕೆ ಆಗಲಿಲ್ಲ? ಆವಾಗಿಲ್ಲಿ ರಸ್ತೆ ಅಗಲೀಕರಣವೂ ಆಗಬೇಕಾಗಿದೆ. ಮಾನ್ಯ ಅರಣ್ಯ ಸಚಿವರು ಒಮ್ಮೆ ಬಿಡುವು ಮಾಡಿಕೊಂಡು, ಏನೀಗ ಗೊಂದಲ ಇದೆಯಲ್ಲ ನಿಮ್ಮದು ಪಟ್ಟದ ಗೊಂದಲ, ಆ ಗೊಂದಲ ಮಧ್ಯದಲ್ಲಿ ಸ್ವಲ್ಪ ಬಿಡುವು ಮಾಡ್ಕೊಂಡು ಚಿತ್ರದುರ್ಗಕ್ಕೆ ಆಗಮಿಸಿ ಚಿತ್ರದುರ್ಗದ ಜೋಗಿಮಟ್ಟೆ ರಸ್ತೆಯ ನಿಸರ್ಗಧಾಮವನ್ನು ಒಮ್ಮೆ ಕಣ್ಣಾರೆ ವೀಕ್ಷಿಸಬಹುದಾಗಿದೆ. ಅಲ್ಲಿಯ ರಸ್ತೆಯ ಗುಣಮಟ್ಟ ಹೇಗಿದೆ ಅಂತೇಳಿ. ಹಾಗೂ ಈ ಕ್ಷೇತ್ರವನ್ನು, ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿ ಜಯಭೇರಿ ಬಾರಿಸಿದಂಥ ಮಾನ್ಯ ಲೋಕಸಭಾ ಸದಸ್ಯರೂ ಸಹ ಈ ರಸ್ತೆಯನ್ನೊಮ್ಮೆ ಕಾಣಬೇಕಾಗಿದೆ. ಯಾಕಂದರೆ ಇಲ್ಲಿರತಕ್ಕಂಥ ವಸತಿ ಗೃಹಕ್ಕೆ ಭಾಳ ಜನ ಇಲ್ಲಿ ವಿಶ್ರಾಂತಿ ಪಡೀಲಿಕ್ಕೆ ಬರ್ತಾರೆ. ಯಾಕಂದರೆ ಇಲ್ಲಿಯ ಗಾಳಿ ಆ ಥರ ಮಹತ್ವ ಪಡೆದಿದೆ. ಗಾಳಿ ವಿಹಾರಕ್ಕೋಸ್ಕರ ಇಲ್ಲಿ ತಂಗ್ತಾರೆ ಬಂದು. ಅವರಿಗೆ ಈ ರಸ್ತೆಯಲ್ಲಿ ಬರಬೇಕಾದ್ರೆ ಎಷ್ಟು ಮುಜುಗರ ಆಗ್ಬೋದು, ಎಷ್ಟು ಶಾಪ ಆಗ್ಬೋದು ಅಂತೇಳಿ ಅವರು ಬೈಯೋದು ರಾಜಕಾರಣಿಗಳನ್ನೇ ಬೈಯೋದು. ಆಮೇಲೆ ಈ ಕ್ಷೇತ್ರದಲ್ಲಿ ಜಯ ಬಾರಿ ಬಾರಿಸಿದಂಥ ಜನನಾಯಕರನ್ನೇ ಶಪಿಸೋದು. ಯಾಕೆ ದುರ್ಗಕ್ಕೆ ಇಂತಹ ದುರ್ಗತಿ ಬಂದಿದೆ ಅಂತೇಳಿ, ರಸ್ತೆಯನ್ನು ಯಾಕೆ ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತೇಳಿ. ಇನ್ನು ಮಳೆಗಾಲ ಬಂದರೆ ಮಳೆಗಾಲದಲ್ಲಿ ಈ ರಸ್ತೆಯ ಗುಣಮಟ್ಟ ಎಷ್ಟರ ಮಟ್ಟಿಗೆ ಇರಬಹುದು ಅಂತೇಳಿ ನೋಡಿ. ಆ ರಸ್ತೆ ಯಾವ ಮಟ್ಟಿಗೆ ಕಿತ್ತು ಹೋಗಿರೋ ಚಪಾತಿ ಥರ ಇದೆ, ಹರಿದೋಗಿರೋ ಅಂಗಿ ಥರ ಇದೆ, ತುಕ್ಕಡ ತುಕ್ಕಡ ಇರ್ತಲ್ಲ ಹಿಂಗೆ ಆ ಥರ ಇದೆ. ಯಾಕೆ ಇಷ್ಟು ನಿರ್ಲಕ್ಷ್ಯ?
ನಾವು ವರದಿಯನ್ನು ಮಾಡಲಿಕ್ಕೆ ಸ್ವಲ್ಪ ದೂರದ ರಸ್ತೆಯನ್ನು ಮಾತ್ರ ಮಾಡಿದ್ದಾವೆ. ಯಾಕಂದರೆ ಬಹಳ ದೂರ ನಡ್ಕೊಂಡು ಹೋಗಿ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ಯಾಕಂದರೆ ಪ್ರಾಣಿಗಳು ಯಾವ ಟೈಮಲ್ಲಿ ಪ್ರತ್ಯಕ್ಷ ಹೋಗ್ತಾವೋ ಗೊತ್ತಿಲ್ಲ. ಇಲ್ಲಿ ಹುಲಿ, ಕರಡಿ, ಚಿರತೆ, ಇನ್ನೂ ಯಾವ್ಯಾವ ಪ್ರಾಣಿಗಳು ಸೇರ್ಕೊಂಡಿದ್ದಾವೋ. ಈ ಹಿಂದೆ ಅರಣ್ಯ ಈ ಕೆಲವರು ಕಟ್ಟಿಗೆಯನ್ನು ಕಡಿದುಬಿಟ್ಟು ನಾಶ ಮಾಡಿದರು. ಇತ್ತೀಚೆಗೆ ಗ್ಯಾಸ್ ಸಿಲಿಂಡ್ರ್ ಬಂದ ಮೇಲೆ ಅರಣ್ಯ ಭಾಳ ಭಾಳವಾಗಿ ದಟ್ಟವಾಗಿ ಕಾಣ್ತಾ ಇದೆ. ಇವಾಗ ನೋಡಲಿಕ್ಕೆ ಒಂದು ಚಂದ ಕಾಣ್ತಾ ಇದೆ. ಇಂಥ ಅರಣ್ಯಧಾಮದಲ್ಲಿ ಕಂಡು ಬರ್ತಕ್ಕಂಥ ಈ ಜೋಗಿ ಮಟ್ಟೆ ನಿಸರ್ಗಧಾಮ ನೋಡಿ, ಆ ಮಂಜು ಎಷ್ಟರ ಮಟ್ಟಿಗೆ ಕಣ್ಣು ಮನ ತಣಿಸ್ತದೆ ಅಂತೇಳಿ. 8 ಗಂಟೆ ಆದ್ರೂ ಆ ಮಂಜು ತೆರವುಗೊಳ್ಳೋದಿಲ್ಲ. ಜನ ಬರ್ತಾನೆ ಇರ್ತಾರೆ ಆ ಒಂದು ಸುಂದರವಾದ ಕ್ಷಣನ ಕಳೀಲಿಕ್ಕಲ್ಲಿ. ಹೀಗೆ ಬರ್ತಕ್ಕಂಥ ಜನಗಳಿಗೆ ಈ ರಸ್ತೆಯ ದುರ್ಗತಿ ನೋಡಿ ಅವರಿಗೆ ಕೋಪನೂ ಬರುತ್ತೆ. ಇನ್ನು ಇಲ್ಲಿ ವಸತಿ ಗೃಹಕ್ಕೆ ಬರೋ ಗತಿ ಏನಾಗಬೇಕು? ಅದರಿಂದ ಮಾನ್ಯ ಅರಣ್ಯ ಸಚಿವರು ಹಾಗೂ ಮಾನ್ಯ ಲೋಕಸಭಾ ಸದಸ್ಯರು ದಯಮಾಡಿ ಈ ಚಿತ್ರದುರ್ಗದ ಜೋಗಿಮಟ್ಟೆ ನಿಸರ್ಗಧಾಮಕ್ಕೆ ಹೋಗತಕ್ಕಂಥ ರಸ್ತೆಯನ್ನು ಅಗಲೀಕರಣ ಮಾಡಿ ಡಾಂಬರೀಕರಣ ಆಗಿರ್ಬೋದು ಅಥವಾ CC ರಸ್ತೆ ಅಂದರೆ ಸಿಮೆಂಟ್ ರಸ್ತೆಯನ್ನಾಗಿ ಆದ್ರೂ ನಿರ್ಮಾಣ ಮಾಡಿಸ್ಬೇಕಾಗಿದೆ. ಒಂದು ವೇಳೆ ಹಣದ ಅಭಾವ ಏನಾದರೂ ಇದ್ದರೆ ತಾವು ದಯಮಾಡಿ ಅಲ್ಲಿ ಏನು ಪ್ರವೇಶ ದ್ವಾರ ಇದೆ ಅಲ್ಲಿ ಒಂದು ದೊಡ್ಡದೊಂದು ಉಂಡಿ ಇಟ್ಬಿಡ್ರಿ. ರಸ್ತೆಯ ನಿರ್ಮಾಣಕ್ಕಾಗಿ ದಾನ ಮಾಡಿ ಅಂತ ಒಂದು ಚಿಕ್ಕದಾಗಿ ಒಂದು ಬೋರ್ಡಾದ್ರೂ ಇಟ್ಬಿಡಿ. ಯಾಕಂದರೆ ದಿನ ಬೆಳಗ್ಗೆ ಗಾಳಿ ಹೊರಕ್ಕೆ ಹೋಗೋಂಥವ್ರು ಅವ್ರ ಕೈಲಾಗಿದ್ದ ಡಬ್ಬಕ್ಕಾದರೂ ಹಾಕ್ತಾರೆ ಉಂಡಿಗೆ. ಅದರಿಂದಾದರೂ ಸಹ ಈ ರಸ್ತೆ ನಿರ್ಮಾಣವನ್ನು ಮಾಡಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಟ್ಟು ಅವರಿಂದ ಒಳ್ಳೆಯ ಪ್ರಶಂಸೆಯನ್ನು ಮಾನ್ಯ ಅರಣ್ಯ ಸಚಿವರು, ಇನ್ನೇನಿಲ್ಲಿ ಸ್ಥಳೀಯ ಶಾಸಕರು ಎಲ್ಲಿದ್ದಾರೆ ಅಂತ ಗೊತ್ತಿದೆಯಲ್ಲ ಎಲ್ಲರಿಗೂ.
ಅವ್ರಿನ್ನು ಎಲ್ಲಿ ಅನುದಾನ ಅಂತಂದು ಮಾಡೋಕ್ಕಾಗುತ್ತೆ? ಈಗ ಈ ಕಾಮಗಾರಿನ ಕೈಗೆತ್ತಿಕೊಳ್ಬೇಕಾಗಿರೋದು ಮಾನ್ಯ ಅರಣ್ಯ ಸಚಿವರು ಹಾಗೂ ಉಸ್ತುವಾರಿ ಹೊತ್ತಿರತಕ್ಕಂಥ ಉಸ್ತುವಾರಿ ಸಚಿವರು ಹಾಗೂ ಮಾನ್ಯ ಲೋಕಸಭಾ ಸದಸ್ಯರು. ದಯಮಾಡಿ ಈ ರಸ್ತೆಗೆ ಒಂದು ಮುಕ್ತಿ ಮಾಡ್ತಾರೆ ಅನ್ನತಕ್ಕದ್ದನ್ನು ಚಿತ್ರದುರ್ಗದ ಜನತೆ ಹಾಗೂ ಹೊರ ರಾಜ್ಯಗಳಿಂದ ಪ್ರವಾಸಿಗರು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ತಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿ ಕೇಳಿಕೊಳ್ತೇವೆ. ನಮಸ್ಕಾರ.